ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅಂದರೆ ಈ ಬ್ರೇಕ್ಫಾಸ್ಟ್ ರೆಸಿಪಿಗೆ ನಿಮಗೆ ಯಾವುದೇ ರೀತಿಯಲ್ಲಿ ಸಾಂಬಾರು ಅಥವಾ ಚಟ್ನಿ ಅವಶ್ಯಕತೆ ಇರುವುದಿಲ್ಲ. ಅದೇ ಖಾರ ದೋಸೆ ರೆಸಿಪಿ. ಬನ್ನಿ, ಇವಾಗ ನಾವು ಆ ರೆಸಿಪಿ ಹೇಗೆ ಮಾಡೋದಂತೇಳಿ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ನೋಡಿ, ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ನಾನು ಒಂದೆರಡು ಗಂಟೆಗಳ ಕಾಲ ನೀರಿನಲ್ಲಿ ಚೆನ್ನಾಗಿ ನೆನೆ ಹಾಕಿದ್ದೆ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕಿಲ್ತಿದ್ದೇನೆ. ಇವಾಗ ನಾವು ಖಾರ ದೋಸೆಯನ್ನು ಮಾಡಲಿಕ್ಕೆ ಬೇಕಾದಂಥ ಮಸಾಲೆ ಐಟಮ್ಗಳನ್ನೆಲ್ಲ ಹಾಕಿಕೊಳ್ಬೇಕು. ನೋಡಿ, ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಈ ಕೊತ್ತಂಬರಿ ಅಥವಾ ಧನಿಯಾವನ್ನು ತಗೊಂಡಿದ್ದೇನೆ. ನೋಡಿ, ಈಗ ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಒಂದೆರಡು ಎಸಲು ಈ ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಒಂದು 5ರಿಂದ 6 ಒಣಮೆಣಸನ್ನು ತಗೊಂಡಿದ್ದೇನೆ. ಈಗ ಇವೆಲ್ಲವನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಅದೇ ರೀತಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇವಾಗ ಎಲ್ಲ ಪದಾರ್ಥಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಅಲ್ವಾ. ಇವಾಗ ಅದನ್ನು ನಾವು ಗ್ರೈಂಡ್ ಮಾಡಿಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೇಕು. ನೋಡಿ, ಇಷ್ಟೆಲ್ಲ ಗ್ರೈಂಡ್ ಮಾಡಿ ಆಗಿದೆ. ನೋಡಿ, ಇವಾಗ ನಾನು ದೋಸೆ ಕಾವಲಿಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ.
ಇವಾಗ ಕಾವಲಿ ಬಿಸಿಯಾಗಿದೆ. ಇವಾಗ ನಾವು ಎಣ್ಣೆಯನ್ನು ಸವರಿಕೊಳ್ಳುವ. ನೋಡಿ, ಹಿಟ್ಟನ್ನು ಈ ರೀತಿಯಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಸಿಕೊಳ್ಬೇಕು. ಇವಾಗ ನಾವು 2 ನಿಮಿಷ ನಂತರ ದೋಸೆಯನ್ನು ಮಗುಚಿ ಹಾಕಿಕೊಳ್ಳುವ. ನೋಡಿ, ನಮ್ಮ ಖಾರ ದೋಸೆ ರೆಡಿಯಾಗಿದೆ. ನೋಡಿ, ನಮ್ಮ ಖಾರ ದೋಸೆ ರೆಡಿಯಾಗಿದೆ. ಈಗ ನಾವು ಟೇಸ್ಟ್ ನೋಡುವ. ಸೂಪರಾಗಿದೆ. ಇದು ಸ್ವಲ್ಪ ಖಾರವಾಗಿ ತಿನ್ನೋದಕ್ಕೆ ಬಹಳ ಒಂದು ಟೇಸ್ಟ್ ಆಗಿರ್ತದೆ. ನಾವು ಈ ಖಾರ ದೋಸೆಯನ್ನು ತಿನ್ನೋದಕ್ಕೆ ಯಾವುದೇ ರೀತಿಯಲ್ಲಿ ಚಟ್ನಿ ಅಥವಾ ಸಾಂಬಾರಿನ ಅವಶ್ಯಕತೆ ಇಲ್ಲ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ತಕ್ಷಣಕ್ಕೆ ನಮಗೆ ದಿಢೀರಾಗಿ ತಯಾರಿಸ್ಬೋದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ನಮಗೆ ಈ ತುರ್ತು ಅರ್ಜೆಂಟಿಗೆ ಬೆಳಗಿನ ತಿಂಡಿಗೆ ತಕ್ಷಣಕ್ಕೆ ಪ್ರಿಪೇರ್ ಮಾಡುವುದು ಇದನ್ನು ನೋಡಿ. ಯಾವುದೇ ಸಾಂಬಾರು, ಚಟ್ನಿ ಯಾವುದರ ಅವಶ್ಯಕತೆ ಇಲ್ಲ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ. ಅದೇ ರೀತಿ ಹೊಸಬರು ಯಾರಾದರೂ ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.